Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Bahubali Stunt ಕಾಪಿ ಮಾಡಲು ಹೋಗಿ ಪ್ರಾಣ ಬಿಟ್ಟ ಉದ್ಯಮಿ. ಹೌದು, Bahubali ಚಿತ್ರದ ಎರಡು ಭಾಗಗಳನ್ನು ಮಿಸ್ ಮಾಡದೆ ನೋಡಿರೋರ್ಗೆ ಭೋರ್ಗರೆಯುವ ಜಲಪಾತದ ದೃಶ್ಯ ನೆನಪಿರ್ಲೇಬೇಕು. ಗ್ರಾಫಿಕ್ಸ್ ತಂತ್ರಜ್ಞಾನದಿಂದ ಸೃಷ್ಟಿಸಿದ ಮನಮೋಹಕ ಜಲಪಾತದ ತುದಿಯನ್ನ ತಲುಪಲು shivudu ಅಂದ್ರೆ Prabhas ಪಡುವ ಸಾಹಸವನ್ನ ನೀವೆಲ್ಲ ಥಿಯೇಟರ್ನಲ್ಲಿ ಕಣ್ತುಂಬಿಕೊಂಡಿರಬಹುದು. ಇದೀಗ ಇದೇ ಸೀನ್ ಬಗ್ಗೆ ನಾವು ಮಾತಾಡೋಕೆ ಕಾರಣ ಒಂದು ದುರ್ಘಟನೆ. Bahubali ಸಿನಿಮಾದಲ್ಲಿ ಜಲಪಾತದ ಮೇಲೆ Prabhas Stunt ಮಾಡಿದ ರೀತಿಯಲ್ಲಿ ಕಾಪಿ ಮಾಡಕ್ಕೂ ಹೋಗಿ ಓರ್ವ ಉದ್ಯಮಿ ಸಾವಿಗೀಡಾಗಿದ್ದಾರೆ. ಹೇಳಿ ಕೇಳಿ ಅದು ಗ್ರಾಫಿಕ್ಸ್ ಜಲಪಾತ. ಹೀರೋಗಳು Stunt ಮಾಡಬೇಕು ಅಂದ್ರೆ ನಾನಾ ರೀತಿಯ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡಿರ್ತಾರೆ. ಇದನ್ನೆಲ್ಲ ವಿದ್ಯಾವಂತರು ಅರ್ಥರ್ಬೇಕು. ಸಿನಿಮಾವನ್ನ ಥಿಯೇಟರ್ಗೆ ಮಾತ್ರ ಸೀಮಿತವಾಗಿರಿಸದೆ ಹೀರೋ ರೀತಿಯಲ್ಲಿ ನಿಜ ಜೀವನದಲ್ಲೂ ಬಿಲ್ಡಪ್ ತಗೊಳಕ್ಕೆ ಹೋದ್ರೆ ಅನಾಹುತ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಸಾಕ್ಷಿ ಈ ಘಟನೆ. ಅಷ್ಟಕ್ಕೂ ಈ ಘಟನೆ ನಡೆದದ್ದಾದ್ರೂ ಎಲ್ಲಿ, ಹೇಗೆ? Shahapur ದಲ್ಲಿ ಇರುವ ಮಹುಲಿ ಜಲಪಾತದಲ್ಲಿ Prabhas ಮಾಡಿದ Stunt ಪ್ರಯೋಗಿಸಲು ಹೋಗಿ 27 ವರ್ಷದ ಉದ್ಯಮಿ Indrapal Patil ಎಂಬುವರು ದುರಂತ ಸಾವನ್ನಪ್ಪಿದ್ದಾರೆ. ಇನ್ನು ಇದ್ರ ಬಗ್ಗೆ ಪೊಲೀಸರು ಹೇಳೋದೇನು ಅಂದ್ರೆ, Shahapur ಪೊಲೀಸರ ಪ್ರಕಾರ Indrapal Patil ರವರ ಜಿಗಿತ Bahubali ಚಿತ್ರದಿಂದ ಪ್ರೇರಿತವಾಗಿದ್ದು, ಯಾರೋ ತಳ್ಳಿದ ಕಾರಣ ಬೀಳೋದಕ್ಕಿಂತ ಹೆಚ್ಚಾಗಿ ಇಂದ್ರಜಿತ್ ಧುಮುಕಿದ್ರು ಅಂತ ಪ್ರತ್ಯಕ್ಷದರ್ಶಿಯೊಬ್ರು Shahapur ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಇಂದ್ರಜಿತ್ ಕುಟುಂಬದವರು ಹೇಳೋದೇ ಬೇರೆ. ಇದು Bahubali Stunt ನಿಂದ ಆದ ಸಾವಲ್ಲ, ಇಂದ್ರಜಿತ್ ರನ್ನ ಯಾರೋ ಮೇಲಿಂದ ತಳ್ಳಿದ್ದಾರೆ ಅಂತ ಇಂದ್ರಜಿತ್ ಸಹೋದರ ಸಂಶಯ ವ್ಯಕ್ತಪಡಿಸಿದ್ದಾರೆ. ಅಸಲಿಗೆ ಮಹುಲಿ ಜಲಪಾತದಲ್ಲಿ ಮಳೆಗಾಲದ ಸಂದರ್ಭದಲ್ಲಂತೂ ಇಂತಹ ಘಟನೆಗಳು ನಡೀತಾನೆ ಇರುತ್ತವಂತೆ. ಸ್ನೇಹಿತರ ಜೊತೆಗೆ ಜಾಲಿ ಮಾಡಲು ಬಂದಿದ್ದ ಇಂದ್ರಜಿತ್ ದುರದೃಷ್ಟವಶಾತ್ ಪ್ರಾಣ ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು, ಪ್ರತಿಯೊಂದು ಮೂವಿಯನ್ನು ಮೂವಿಯಾಗಿ ನೋಡ್ಬೇಕು, ಯಾರೇ ಆಗ್ಲಿ ಅದನ್ನ ಪರ್ಸನಲ್ ಆಗಿ ತಗೋಬಾರ್ದು ಅಂತ. ತುಂಬಾ ಜನ ಮೂವೀಸ್ ಅನ್ನ ನೋಡಿ ಇನ್ಸ್ಪಿರೇಷನ್ ತಗೊಂಡು ಅದನ್ನ ತಾವು ಮಾಡೋಕೆ ಹೋಗಿ ಎಷ್ಟೋ ಅನಾಹುತಗಳನ್ನ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯ ಘಟನೆ ಇಲ್ಲೂ ಕೂಡ ನಡೆದಿದೆ. ದಯವಿಟ್ಟು ಯಾರೇ ಆಗ್ಲಿ ಇಂತಹ ಪ್ರಯೋಗಗಳನ್ನ ಮಾಡಬೇಡಿ, ನಿಜಕ್ಕೂ ಡೇಂಜರ್ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕಂತ ಅನ್ಸಿದ್ರೆ ಧಾರಾಳವಾಗಿ ನೀವು ಕಮೆಂಟ್ ಮಾಡಿ ಕಳಿಸಬಹುದು. ಅಂಡ್ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.